ಹೇಗನ್ಸುತ್ತೆ ಸಿನಿಮಾ?
ಚೆನ್ನಾಗಿದೆ ಅಣ್ಣ, ಮೂವಿ ಚೆನ್ನಾಗಿದೆ.
ಮಾಸ್, ಮಸ್ತ್ acting, acting super.
Full action. One of the best movie ಅಂದರೆ Kiccha Sudeep ಅವ್ರದ್ದು. ಇಷ್ಟು ವರ್ಷಗಳಲ್ಲಿ ಏನು ನೋಡಿದ್ವಲ್ಲ, ಇದು ಮಾತ್ರ ಮೂವಿ ಎಕ್ಸಲೆಂಟ್. ಸತ್ಯವಾದ ಹೇಳ್ತೀನಿ, ಆಸ್ ಎ ನಾನು ಕನ್ನಡ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಒನ್ ಆಫ್ the best movie. ದಯವಿಟ್ಟು ಎಲ್ಲರೂ ಬಂದು ವಾಚ್ ಮಾಡಿ ನೋಡಿ, ಎಲ್ಲೂ ಬೋರಿಂಗ್ ಆಗಲ್ಲ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಆಲ್ the best, ಎಲ್ರಿಗೂ ಒಳ್ಳೇದಾಗ. ನಮ್ಮ ಇದೇ ರೀತಿ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಎಲ್ಲರನ್ನು ಬೆಳೆಸಿ ಅಂತ ಹೇಳ್ತಾ, love you all, thank you.
First Vijay Karthik ಅವ್ರಿಗೆ thanks ಹೇಳಬೇಕು. ಬಾಸ್ನ ಈ ರೇಂಜಿಗೆ ತೋರಿಸಿದ್ದಾರೆ. ನಾವು ಇಷ್ಟು ವರ್ಷ ಕಾದಿದ್ದಕ್ಕೂ ಸೂಪರು. ಮೂವಿ ಮಾತ್ರ ಅಲ್ಟಿಮೇಟ್ ಬಾಸ್, ಅಲ್ಟಿಮೇಟ್ ಮೂವಿ. ಒಂದು ನಿಮಿಷನೂ ಬೋರ್ ಆಗಲ್ಲ ಬಾಸ್. ಸಸ್ಪೆನ್ಸ್ ಅನ್ನೋದು ಸ್ಟಾರ್ಟಿಂಗಿನ ತೊಗೊಂಡೋಗಿದ್ದಾರೆ. ಈಗ ಆದ್ಮೇಲೆ ಈ ಥರ ವರ್ಸಿಟೈಲ್ ಆ್ಯಕ್ಟಿಂಗ್ ಇದೇ ನೋಡೋಕೆ ಸಿಕ್ಕಿರೋದು. ಆ್ಯಕ್ಟಿಂಗ್ ಬಗ್ಗೆ ದೇವ್ರು ಸರ್ ಅವರು, ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಕ್ಕಾಗಲ್ಲ. ಮೂವಿ ಮಾತ್ರ ಚಿಂದಿ ಬಾಸ್, ಚಿಂದಿ. 100 ಡೇಸ್ ಪಕ್ಕ, 100 ಡೇಸ್.
ಸಖತ್ತಾಗಿದೆ ಸರ್, ಸೂಪರ್.
ತುಂಬಾ ಚೆನ್ನಾಗಿದೆ.
ಸ್ಟೈಲಿಶ್ ಸೂಪರ್, ತುಂಬ ಸ್ಟೈಲಿಶ್ ಮಾಡಿದ್ದಾರೆ. ಆ್ಯಕ್ಷನ್ ಸಖತ್ತಾಗಿ ಮಾಡಿದ್ದಾರೆ ಸರ್, ಸೂಪರ್. ಸುದೀಪ್ ಸರ್ ಅದು ಸೂಪರ್ ಆಗಿ ಕಾಣಿಸ್ತಿದೆ.
ಮಾತಾಡೋಣ, ಸಖತ್ತಾಯ್ತು ಬಿಡೋಣ, ಸೂಪರ್.
ಏನು ಇಷ್ಟ ಆಯ್ತು ಮೂವಿಲಿ?
ಸೂಪರ್, ಎಲ್ಲ ಇಷ್ಟ ಆಯ್ತು.
ಮೂವಿ ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾ ಸರ್ ಹೇಗನ್ಸುತ್ತೆ?
ಸೂಪರ್.
ಏನು ಇಷ್ಟ ಆಯ್ತು
ಸಿನಿಮಾನೇ
ಸರ್?
ಚೆನ್ನಾಗಿದೆ, ಒಳ್ಳೆ ಮೂವಿ, ನಮ್ಮ ಬಾಸ್ ಮೂವಿ. ಅದರಲ್ಲಿ ಸುದೀಪ್ ಆ್ಯಕ್ಟಿಂಗು ಮತ್ತು ಯಾವುದು ಸಾಂಗ್ ಇಲ್ಲ, ಲವ್ ಸಾಂಗ್ ಇಲ್ಲ, ಅದಿಲ್ಲ, ಬಟ್ ಎಲ್ಲೂ ಬೋರ್ ಹೊಡಿಲ್ಲ, ಚೆನ್ನಾಗಿದೆ.
ಹೇಗನ್ಸುತ್ತೆ?
ಚೆನ್ನಾಗಿದೆ.
ಸುದೀಪ್ ಅವ್ರ ಆ್ಯಕ್ಟಿಂಗ್ ಎಲ್ಲ ಹೇಗನ್ಸುತ್ತೆ?
ಸೂಪರ್ ಸೂಪರ್, ಚೆನ್ನಾಗಿದೆ.
ಕಂಟೆಂಟ್ ವೈಸ್ ಇಷ್ಟ ಆಯ್ತಾ ಮೂವಿ?
ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಮೆಸೇಜ್, ಚೆನ್ನಾಗಿದೆ, ಚೆನ್ನಾಗಿದೆ.
Super movie, super movie.
Super ಆಗಿದೆ, ಸೂಪರ್ ಅಂದ್ರೆ ಸೂಪರ್.
ಸಿನಿಮಾ
ಸೂಪರ್, ಬೆಂಕಿ ಬೆಂಕಿ.
ಏನು ಇಷ್ಟ ಆಯ್ತು ಸರ್ ಸಿನಿಮಾಲಿ? ಏನು?
ಸಕ್ಕದಾಗೈತೆ.
ಸರ್ ಹೇಗನ್ಸುತ್ತೆ?
ಚೆನ್ನಾಗಿದೆ.
ಸರ್ ಹೇಗೆ?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ.
ಸರ್ ಹೇಗನ್ಸುತ್ತೆ ಸಿನಿಮಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹೇಗನ್ಸುತ್ತೆ ಸರ್ ಸಿನಿಮಾ?
ನೋಡ್ಬೋದು.
ಸರ್ ಹೇಗನ್ಸುತ್ತೆ ಸರ್?
ಚೆನ್ನಾಗಿದೆ.
ಮ್ಯಾಮ್ ಹೇಗನ್ಸುತ್ತೆ?
ಸೂಪರ್ ಆಗಿದೆ.
ಮೂವಿ ಮಾತ್ರ ಸೂಪರ್.
ಏನು ಇಷ್ಟ ಆಯ್ತು ಸರ್? ಏನು ಇಷ್ಟ ಆಯ್ತು ಸರ್?
ಸೂಪರ್ ಆಗಿತ್ತು.
ಏನು ಇಷ್ಟ ಆಯ್ತು?
ಚೆನ್ನಾಗಿತ್ತು ಫೈಟ್ಸ್ ಎಲ್ಲ.
Super super.
Sir ಹೇಗನ್ಸುತ್ತೆ? ಸರ್ ಹೇಗನ್ಸುತ್ತೆ?
ಚೆನ್ನಾಗೈತೆ ಬ್ರೋ.
ಮೇಡಮ್ ಹೇಗನ್ಸುತ್ತೆ?
ಸರ್ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಪಿಕ್ಚರ್.
ಸರ್ ಹೇಗನ್ಸುತ್ತೆ ಸಿನಿಮಾ?
ಸೂಪರ್.
ಏನು ಇಷ್ಟ ಆಯ್ತು? ಸುದೀಪ್ ಅವ್ರು 2 ವರ್ಷ ಆದ್ಮೇಲೆ ಆಕ್ಟಿಂಗ್
ಇಷ್ಟ ಆದ್ರು.
ಮೂವಿ ಅಂತೂ ಸಖತ್ತಾಗಿತ್ತು. ಮ್ಯಾಕ್ಸ್ ಅಂತೂ ಫೈಟಿಂಗ್ ಅಂತೂ ಖರಾಬಾಗಿತ್ತು ಸರ್, ಖರಾಬಾಗಿತ್ತು. Thank you.
Super ಇದೆ.
ಏನು ಇಷ್ಟ ಆಯ್ತು?
ಫೈಟು.
ಸರ್ ಹೇಗನ್ಸುತ್ತೆ?
ಸೂಪರ್, ಪೊಲೀಸ್ ಸ್ಟೋರಿ ಸೂಪರ್ ಆಗಿದೆ.
ಸುದೀಪ್ ಅವ್ರ ಆಕ್ಟಿಂಗ್ ಎಲ್ಲ?
ಹಾಂ, ಸೂಪರ್ ಆಗಿದೆ ಅದು.